ಪ್ರಧಾನ ಕಾರ್ಯದರ್ಶಿಯಾಗಿ, ಈಗ ಮೊನ್ನೆ ಇತ್ತೀಚೆಗೆ ಚಂಡೀಗಢದ ಮುಖ್ಯ ಕಾರ್ಯದರ್ಶಿಯಾಗಿ ಸೇವೆಗೆ ನಿಯುಕ್ತಿಗೊಂಡಿದ್ದಾರೆ. ಅವರು 15ನೇ ತಾರೀಕಿಗೆ ಉಡುಪಿಗೆ ಬರ್ತಾರೆ. ಅವರನ್ನ MGM college ಹಳೆ ವಿದ್ಯಾರ್ಥಿ ಸಂಘ ಮತ್ತು ಅವರ ಎಲ್ಲ ಸ್ನೇಹಿತರು ಸೇರಿ ಅವರನ್ನ ಅಭಿನಂದಿಸಬೇಕು ಅಂತೇಳಿ ನಾವು MGM ಕಾಲೇಜಿನ ಮುದ್ದಣ್ಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಸಂಜೆ 4 ಗಂಟೆಗೆ ಅವರನ್ನ MGM ಕಾಲೇಜಿನ ರವೀಂದ್ರ ಮಂಟಪದಿಂದ ಮೆರವಣಿಗೆಯಲ್ಲಿ ಕರ್ಕೊಂಡೋಗಿ ಮುದ್ದಣ್ಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ MGM ಕಾಲೇಜಿನ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷರಾದ ಟಿ ಸತೀಶ್ ಪೈ ಇರ್ತಾರೆ. ಸಹ ಕುಲಾಧಿಪತಿಗಳಾದ ಮಣಿಪಾಲ ಮಾಹೆಯ ಸಹ ಕುಲಾಧಿಪತಿಗಳಾದ HS Ballal ಇರ್ತಾರೆ. ನಮ್ಮ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ಅಧೀಕ್ಷಕರು, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಮಾಜಿ ಶಾಸಕರುಗಳಾದ ಸೊರಕೆ ಅವರು, ಪ್ರಮೋದ್ ಮಧ್ವರಾಜರವರು, ರಘುಪತಿ ಭಟ್ರು ಇರ್ತಾರೆ. ಶಾಲೆಯ 3 ಜನ ಪ್ರಾಂಶುಪಾಲರು ಇರ್ತಾರೆ. ಪಟ್ಲ ಸತೀಶ್ ಶೆಟ್ಟಿ ಅವರು ನಮ್ಮೊಟ್ಟಿಗೆ ಇರ್ತಾರೆ ಮತ್ತು ಅವರ ಆತ್ಮೀಯ ಬಳಗದವರು ಎಲ್ಲ ಸೇರಿ ಈ ಕಾರ್ಯಕ್ರಮ ಅತ್ಯಂತ ಅದ್ದೂರಿಯಾಗಿ ಆಯೋಜನೆ ಮಾಡಬೇಕು ಅಂತೇಳಿ ನಾವು ಆಲೋಚನೆ ಮಾಡಿದ್ದೇವೆ. ಎಲ್ಲ ಪತ್ರಕರ್ತರಿಗೂ ಆ ದಿನದ ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಆಗಿನ ಕಾಲ ಈಗ ಮುಂದುವರೆದಿದೆ. ಅಲ್ಲಿಂದ ಹಿರಿಯಡ್ಕ ಕಾಲೇಜಲ್ಲಿ PUC, MGM ಕಾಲೇಜಲ್ಲಿ ಡಿಗ್ರಿ, ತದನಂತರ 2 MBA ಪದವಿ ಪಡೆದು 1995ರಲ್ಲಿ IAS ಪದವಿ ಪಡೆದು ಗೋವಾ, ಅರುಣಾಚಲ ಪ್ರದೇಶ, ಡೆಲ್ಲಿಯಲ್ಲಿ ಸೇವೆ ಸಲ್ಲಿಸ್ತಾ ಡೆಲ್ಲಿ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿ, ಡೆಲ್ಲಿ GST ಆಯುಕ್ತರಾಗಿ, ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪ ಮುಖ್ಯ ಆಡಳಿತಗಾರರಾಗಿ, ತದನಂತರ ಮುಂಬಡ್ತಿ ಹೊಂದಿ ಡೆಲ್ಲಿ ಮತ್ತು ಜಮ್ಮು ಕಾಶ್ಮೀರದ ಸರ್ಕಾರದಲ್ಲಿ ಶಿಕ್ಷಣ, ನಗರಾಭಿವೃದ್ಧಿ, ಆರೋಗ್ಯ, ಲೋಕೋಪಯೋಗಿ, ವಿದ್ಯುತ್ ಇಲಾಖೆಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಈಗ ಚಂಡೀಗಢದ ಮುಖ್ಯ ಕಾರ್ಯದರ್ಶಿಯಾಗಿ ಗೃಹ ಮಂತ್ರಾಲಯದಿಂದ ಅವರಿಗೆ ಪದೋನ್ನತಿ ಸಿಕ್ಕಿದೆ. ಬಹುಶಃ ನಮ್ಮ ಉಡುಪಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಇಷ್ಟು ದೊಡ್ಡ ಎತ್ತರದ ಸ್ಥಾನವನ್ನು ಮತ್ತು ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ ಏಕೈಕ ವ್ಯಕ್ತಿ ಅಂತ ಹೇಳೋದೇ ನಮಗೆ ಉಡುಪಿ ಜಿಲ್ಲೆಗೆ ಹೆಮ್ಮೆ.